ಮಾನವ ಜೀವನ ಅತ್ಯಮೂಲ್ಯವಾದದ್ದು. ಮಾನವನ ಉಳಿವಿಗೆ ಪರಿಸರ ಸಂರಕ್ಷಣೆ ಅತಿ ಅಗತ್ಯ. ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಈ ಪರಿಸರ ಸಂರಕ್ಷಿಸುವ ನಿಟ್ಟಿನಲ್ಲಿ ಪಣ ತೊಡಬೇಕೆಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರೇಗೌಡ teguru ಗ್ರಾಮ ಪಂಚಾಯಿತಿ, ಲಯನ್ಸ್ ಕ್ಲಬ್, ಜೆಸಿಐ chikkamagaluru malnad ಸಹಯೋಗದೊಂದಿಗೆ ನಡೆದ ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನನ್ನ teguru ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲಿಯೇ ನಾವು ವಿಷಾನಿಲವನ್ನು ಬಿತ್ತುವಂಥ ಕಾರ್ಯಕ್ರಮವನ್ನು ತಡಿಬೇಕು. ಇವತ್ತು ಪ್ಲಾಸ್ಟಿಕ್ಕನ್ನು ಸುಟ್ಟು ನಾವು ಭೂಮಿಯನ್ನು ಕೆಂಡ ಮಾಡ್ತಾ ಇದ್ದೀವಿ. ನಿಮಗೆಲ್ರಿಗೂ ಗೊತ್ತು, ನಾಲ್ಕೂವರೆ ಮಿಲಿಯನ್ ವರ್ಷದ ಹಿಂದೆ ಸೃಷ್ಟಿಯಾದ ಈ ಭೂಮಿ ಕೆಂಡವಾಗಿತ್ತು ನೂರು ವರ್ಷ. ಆ ನೂರು ವರ್ಷದ ತಣ್ಣಗಾಗುವ ಪರಿಸ್ಥಿತಿಯ ನಂತರ ನಮ್ಮಲ್ಲಿ ಜೀವಿಗಳ ಉಗಮವಾಗಿ ಕೇವಲ ಐವತ್ತು ಲಕ್ಷ ವರ್ಷದ ಹಿಂದಿನಿಂದ ನಾವು ಮಾನವರಾಗಿ ಮಾನವ ಧರ್ಮಕ್ಕೆ ಕಾಲಿಟ್ಟವರು. ಆದರೆ ಹತ್ತು ವರ್ಷದ ಹಿಂದಿನಿಂದ ನಾವು ನಾಗರಿಕರಾಗಿ ಬೆಳೆದಿದ್ದೀವಿ. ನಾವು ಮಾಡಿಕೊಂಡು ಬಂದ ನಾಗರಿಕತೆ ಇವತ್ತು ಹತ್ತು ವರ್ಷದ ನಂತರ, ಹತ್ತು ಸಾವಿರ ವರ್ಷದ ನಂತರ ಇವತ್ತು ಕೇವಲ ನೂರೈವತ್ತು ವರ್ಷದಲ್ಲಿ ನಾವು ಸಂಪೂರ್ಣವಾಗಿ ಪಂಚಭೂತಗಳನ್ನೇ ನಾಶ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ತಂದುಕೊಂಡಿರೋದು ನಿಜವಾಗ್ಲೂ ಸೋಜಿಗ.
ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ ಟಿಸಿ ಮಾತನಾಡಿ, ಗಾಂಧಿ ಅವರಿಂದ ಮೋದಿಜಿವರೆಗೆ ಸ್ವಚ್ಛತೆಗಾಗಿಯೇ ಪ್ರಥಮ ಪ್ರಾಶಸ್ತ್ಯ ನೀಡಿದ್ದು, ನಮ್ಮ ಪಂಚಾಯಿತಿಯು ಕೂಡ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದೆ. ಎಲ್ಲ ಸಾರ್ವಜನಿಕರು ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಕೈಜೋಡಿಸಿ ಎಂದು ಮನವಿ ಮಾಡಿದರು.
ಸ್ವಚ್ಛತೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಕಡೆಯಿಂದ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟು ಇವತ್ತು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಒಂದು ಎಲ್ಲರ ಪರವಾಗಿ ಯಶಸ್ವಿಯನ್ನು ಕಾಣಲಿ. ಹಾಗೇನೆ ನಮ್ಮ ಡಾಕ್ಟರ್ ಹೇಳ್ತಿದ್ರು, ಮಕ್ಕಳು ನಮ್ಮ ಮಾತಾಜಿನೂ ಹೇಳ್ತಾ ಇದ್ರು, ಒಂದು ಮಕ್ಕಳಿಂದ ಒಂದು ಅರಿವು ಮೂಡಿಸ್ಬೇಕು ಅಂತ. ನಾವು ಮಕ್ಕಳೆಲ್ಲ ಒಂದು ಮನೇಲಿ ಒಂದು ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ರೆ ಇದನ್ನ ಚಾಕ್ಲೇಟ್ ತಿಂದ ಅದನ್ನ ಕವರ್ನ ಡಸ್ಟ್ಬಿನ್ಗೆ ಹಾಕೋದೊಂದು ಅಭ್ಯಾಸ ಮಾಡಿಸ್ಬೇಕು. ಅವಾಗ ಮಕ್ಕಳಿಗೊಂದು ಅವೇರ್ನೆಸ್ ಅನ್ನೋದು ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ.
ಮೂಕ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಮೇಶ್ ಅವರು ಮಾತನಾಡಿ, ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದಾಗ ಮಾತ್ರ ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಅರ್ಥ ಸಿಗುತ್ತದೆ. ಹಲವು ರಾಷ್ಟ್ರೀಯ ಹಬ್ಬಗಳಲ್ಲಿ ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಒತ್ತು ಕೊಡಬೇಕು ಎಂದು ಮಾತನಾಡಿದರು.
ಶಾಲೆ ಮಕ್ಕಳು ಪ್ರೈಮರಿ ಸ್ಕೂಲಿಂದ ಹಿಡಿದು ಹೈಸ್ಕೂಲ್ ಮಕ್ಕಳ ತನಕ, ಗೌರ್ಮೆಂಟ್ ಶಾಲೆ ಆಗಲಿ ಸರ್ಕಾರ ಪ್ರೈವೇಟ್ ಶಾಲೆ ಆಗಲಿ, ಅಲ್ಲಿ ಹೋಗಿ ಇದಕ್ಕೋಸ್ಕರ ಒಂದು ಕಾರ್ಯಕ್ರಮ ಅಂದರೆ ಸ್ವಲ್ಪ ಅವರು ಹಿಂದೆ ಮುಂದೆ ನೋಡ್ತಾರೆ. ಅವ್ರದ್ದು ಯಾವತ್ತು ಕಾರ್ಯಕ್ರಮ ಇರುತ್ತೆ, ಸ್ವತಂತ್ರ ದಿನಾಚರಣೆ, ಜನವರಿ ಇಪ್ಪತ್ತಾರ ಗಣರಾಜ್ಯೋತ್ಸವ ಈ ಥರದ ದಿನ ನಾವು ಅಂದ್ಕೊಂಡ್ರೆ ಒಂದು ಇನ್ನೂ ಒಳ್ಳೆ ಸ್ವಚ್ಛತೆಗೆ ಒಂದು ಒತ್ತು ಕೊಡ್ಬೋದು ಅಂತ ಹೇಳ್ತಾ.
ದಲಿತ ಜನಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್ ಅವರು ಮಾತನಾಡಿ, ಜನಗಳಿಗೆ ಅರಿವು ಮೂಡಿಸದೆ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಲು ಸಾಧ್ಯವಿಲ್ಲ. ಕರಗದ ಪ್ಲಾಸ್ಟಿಕ್ ಜೀವ ಸಂಕುಲಗಳಿಗೆ ಹಾನಿ, ಸುಟ್ಟರೆ ಪರಿಸರಕ್ಕೆ ಹಾನಿ. ಪ್ಲಾಸ್ಟಿಕ್ ತಯಾರಿಕಾ ಘಟಕವನ್ನ ನಿಷೇಧಿಸಿದರೆ ಸಾಧ್ಯವಾದಷ್ಟು ಈ ಪ್ಲಾಸ್ಟಿಕ್ ತಡೆಗಟ್ಟಬಹುದು. ಜೊತೆಗೆ ನಾವು ಸ್ವಚ್ಛತೆಯ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಅತ್ಯಗತ್ಯ ಎಂದು ಮಾತನಾಡಿದರು.
ಬಹಳ ವಿನೂತನ ಕಾರ್ಯಕ್ರಮ, ದಿನಂಪ್ರತಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಹಾಕೊಂತ ಇರ್ತಾರೆ. ಅವರಿಗೆ ಡಾಕ್ಟರ್ ಆಗಿದ್ರು ಸಮಾಜಮುಖಿ ಅಂತ ಚಿಂತನೆ ಒಳಗೊಂಡಿದ್ದಂಥವ್ರು. ಇವತ್ತು teguru ಪಂಚಾಯತಿಲಿ ಹಲವಾರು ಕಾರ್ಯಕ್ರಮಗಳಿಗೆ ಅವ್ರ ಜೊತೆ ನಾವು ಜೊತೆಗೆ ಸಾಕ್ತಾ ಇದೀವಿ. ಅವರ ಕಾನ್ಸೆಪ್ಟು ಸ್ವಚ್ಛತೆ, ನಗರ ಸ್ವಚ್ಛತೆ, ಗ್ರಾಮ ಮಟ್ಟದಲ್ಲಿ ನಾವು ಜನರನ್ನ ಅರಿವು ಮೂಡಿಸ್ಬೇಕು ಅನ್ನೋದು, ಸ್ವಚ್ಛತೆಗೆ ಮುಖ್ಯ ಒತ್ತು ಕೊಡೋದು ಮತ್ತು ಶ್ರೀಗಂಧ ಬೆಳೆ ಬಗ್ಗೆ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಒಂದು ಕಾರ್ಯಕ್ರಮಗಳು.
ಲಯನ್ ಸಂಸ್ಥೆ ಕಾರ್ಯದರ್ಶಿ ಗೋಪಿಕೃಷ್ಣ, ತುಂಬಾ ತುಂಬಾ ತಿಳುವಳಿಕೆಯುಳ್ಳ ಜನರು ಸ್ವಚ್ಛತೆ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿದ್ದು, ಮನೆಯಲ್ಲಿರುವ ಕಸವನ್ನ ಎಲ್ಲೆಂದರಲ್ಲಿ ಎಸೆದು ಪರಿಸರವನ್ನ ಹಾಳು ಮಾಡುತ್ತಿದ್ದು, ನಮ್ಮ ಲಯನ್ ಸಂಸ್ಥೆ ಸ್ವಚ್ಛತೆ ನಿಟ್ಟಿನಲ್ಲಿ ನಿಮ್ಮೊಂದಿಗೆ ಸದಾ ಕೈಜೋಡಿಸುತ್ತದೆ ಎಂದು ಹೇಳಿದರು.
ಒಂಥರ ವಿನೂತನ ಕಾರ್ಯಕ್ರಮಗಳು. ಯಾಕಂದ್ರೆ ನಾನು ಲಯನ್ಸ್ ಸೆಕ್ರೆಟರಿ ಆಗಿದ್ದರಿಂದ ನೋಡ್ತೇನೆ, ಅವರು ಕೂಡ ನಮ್ಮ ಲಯನ್ ಮೆಂಬರು. ಹಾಗಾಗಿ ಅವರು ಲಾಸ್ಟ್ ಟೈಮ್ ನಮ್ಮ ಮುಕ್ತಿಯಲ್ಲಿ ಫಸ್ಟ್ ಉಮೇಶ್ ಅಣ್ಣವರು ಒಂದು ಕಾರ್ಯಕ್ರಮ ಮಾಡಿದ್ರು, ಅದ್ರಲ್ಲಿ ನಾವು ಭಾಗವಹಿಸಿದ್ವಿ. ತುಂಬಾ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮ. ನಾವು ಹೆಚ್ಚು ಕಡಿಮೆ ಆಂಬರ್ವೇಲಿ ಶಾಲೆಯಿಂದ ಬಂಡ್ರ ಭವನದವರೆಗೂ ಮಾಡಿ ಒಂದು ನಮ್ಮ ಅನಿಲ್ ಅವ್ರು ಹೇಳಿದಾಗ ನಾವು ಅವೇರ್ನೆಸ್ ಮೂಡಿಸ್ಬೋದು, ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ಬೋದು. ಬಿಟ್ರೆ ಜನಗಳಲ್ಲೇ ಬರಬೇಕು.
ಜೆಸಿಐ chikkamagaluru malnad ಸಂಸ್ಥೆಯ ಅಧ್ಯಕ್ಷರಾದ ಪ್ರದೀಪ್ ಮಾತನಾಡಿ, ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಪರಿಸರ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವುದು ಅಗತ್ಯ. ಚಿಕ್ಕಮಗಳೂರಿಗೆ ಆಗಮಿಸುವ ಪ್ರವಾಸಿಗರು ಕೂಡ ಕಸವನ್ನ ಎಲ್ಲೆಂದರಲ್ಲಿ ಹಾಕುತ್ತಿದ್ದು, ತಕ್ಷಣವೇ ದಂಡ ಹಾಕಿ ಅರಿವು ಮೂಡಿಸುವ ಕೆಲಸ ಜಿಲ್ಲಾಡಳಿತ ಮಾಡಬೇಕು ಎಂದು ಹೇಳಿದರು.
ನೋಡೋರು ಏನ್ ಮಾಡ್ತಾರೆ, ಈಗೆಲ್ಲ ಕ ಎಲ್ಲ ಕಡೆನೂ ಕಣ್ಣುಗಳಿದೆ, ಕ್ಯಾಮ್ರಾ. ಯಾವನ ಒಬ್ಬ ಕಸ ಎಸಿತಾನೆ ಅಂತಂದ್ರೆ ಒಂದು ಫೋಟೋ ತೆಗೆದ್ರೆ ಸಾಕು, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ, ಆ ಮುನ್ಸಿಪಲ್ ಅದಕ್ಕೆ ಆಕ್ಷನ್ ತಗೊಬೋದು. ಸೊ ಅದನ್ನ ನಾವು ಫಾಲೋ ಮಾಡಬೇಕು, ಜನರಲ್ ಅವೇರ್ನೆಸ್ ಮೂಡಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಇದನ್ನ ಇದನ್ನ ಈ ಕಾರ್ಯಕ್ರಮ ನಡೀತಾನೆ ಇರುತ್ತೆ, ನಾವು ನಡೆಸ್ತಾನೆ ಇರ್ತೀವಿ, ಡಾಕ್ಟರ್ ಮಾಡ್ತಾನೆ ಇರ್ತಾರೆ, ನಾವು ಕಸ ಎತ್ತುತ್ತಾನೆ ಇರ್ತೀವಿ, ಬಟ್ ಅವೇರ್ನೆಸ್ ಮೂಡಿಸ್ಬೇಕು.
ಶ್ರೀ ಶಾರದಾ ಮಠದ ಮಾತಾಜಿಯವರು ಸ್ವಚ್ಛತೆ ಕಾರ್ಯವನ್ನ ಶ್ಲಾಘಿಸಿ ಪ್ರೀತಿಯಿಂದ ಪರಿಸರದ ಬಗ್ಗೆ ಕಾಳಜಿ ವಹಿಸುವಂತೆ ಸಾರ್ವಜನಿಕರನ್ನ ಪ್ರೇರೇಪಿಸಬೇಕು ಎಂದು ಹೇಳಿದರು.
ಪ್ರತಿ ಸಲ ಏನೋ ಒಂದು ಸಲ ಮಾಡಿ ಅಲ್ಲ, ಪುನಃ ಪುನಃ ಬೇಸರ ಆಗದೆ ಪುನಃ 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 ಎಲ್ರಿಗೂ, ದೊಡ್ಡವರು ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ಕ್ಲೀನಾಗಿರೋದಕ್ಕೆ, ಚೆನ್ನಾಗಿರೋದಕ್ಕೆ ಕೆಲಸಗಳನ್ನು ಪ್ರೀತಿಯಿಂದ ಮಾಡಿ. ಯಾವಾಗ ಈ ಕೊಳಕು ಬರೋಲ್ಲ, ಹೆಂಗಾದ್ರಾಗಲಿ ಮಾಡಿ ಹೋಗೋದು, ನಂಗೆ ದುಡ್ಡು ಸಿಕ್ಕಿದ್ರೆ ಸಾಕು, ಈ ಥರ ಭಾವನೆಯಿಂದ ಮಾಡೋದ್ರಿಂದನೇ ಎಲ್ಲಿಂದ ಅಲ್ಲಿ ಬಿಸಾಕಿ ಹೋಗ್ತಾರೆ.
ಏನಾದರೂ ಮಾಡಲಿ, ನಮಗೆ ಇವಾಗ ಕಸ ಇಲ್ಲಿ ಬಿಸಾಕ ಹೋಗೋದಂದ್ರೆ ಏನು, ಬಿಸಾಕ ಹಾಕಿದರೆ ಸಾಕು, ಎಲ್ಲರಿಗೂ ದುಡ್ಡು ಕೊಟ್ಟಿರ್ತಾರೆ, ಇಲ್ಲಿ ಬಿಸಾಕ ಹೋಗೋದು, ಸ್ವಲ್ಪ ದೂರ ಬಂದು ಎಲ್ಲಾದರೂ ಬಿಸಾಕಿಬಿಟ್ಟು ಹೋಗ್ತಾರೆ. ಹಂಗೆ ಮಾಡಬಾರ್ದು ಅನ್ನೋ ಭಾವನೆ ಬರೋ ಹಾಗೆ ಕಲಿ ಹೇಳ್ಕೊಡ್ಬೇಕಂದ್ರೆ ಚಿಕ್ಕಂದಲ್ಲೇ ಅವ್ರಿಗೆ ಬರಬೇಕು.
ಗ್ರಾಮ ಪಂಚಾಯಿತಿ ಸದಸ್ಯ ರಂಗನಾಥ ಮಾತನಾಡಿ, ನಮ್ಮ Chikkamagaluru ಇನಲ್ಲಿ ಉತ್ತಮ ಪರಿಸರ ವಾತಾವರಣವಿದ್ದು ಸ್ವಚ್ಛ ಗಾಳಿಗೋಸ್ಕರ ಹಲವರು ಇಲ್ಲೇ ಕರ್ತವ್ಯ ನಿರ್ವಹಿಸಲು ಬರುತ್ತಿದ್ದರು. ಆದರೆ ಈಗ ನಮ್ಮ ನಗರ ಕೂಡ ವಿಷಮುಕ್ತವಾಗಿದ್ದು ಮುಂದಿನ ಪೀಳಿಗೆಗೆ ನಮ್ಮ ಪರಿಸರ ರಕ್ಷಣೆ ಅತ್ಯಗತ್ಯ ಎಂದು ಮಾತನಾಡಿದರು.
ನಾವು ಈ ಥರ ಈ ಒಂದು ಸಭೆ ಒಳಗೆ ಕೂತ್ಕೊಂಡು ಆದಷ್ಟು ಟೈಮ್ನ ಸ್ವಲ್ಪ ಸ್ಪೆಂಡ್ ಮಾಡೋದನ್ನು ಕಮ್ಮಿ ಮಾಡಿ, ನಮಗೆಲ್ಲ ಗೊತ್ತಿರೋರೇ ಬಂದಿದ್ದೀವಿ ಇಲ್ಲಿ. ಅವೇರ್ನೆಸ್ ಕ್ಲಿಯರ್ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಉದ್ದೇಶ ನಾವು ಬಂದಿದ್ದೀವಿ. ಇದನ್ನು ನಾವು ಎಲ್ಲಿ ಮೂಡಿಸ್ಬೇಕು, ಯಾರಿಗೆ ಮೂಡಿಸ್ಬೇಕು ಅನ್ನೋದನ್ನ ನಾವು ಅಲ್ಲಿ ಸ್ವಲ್ಪ ಮೂಡಿಸಿದ್ರೆ ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ಪರ್ಸೆಂಟ್ ಎಫರ್ಟ್ ಆಗುತ್ತೆ. ಇದು ಹಿಂಗೆ ಬೆಳೀತಾ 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 ಹೋದಷ್ಟು ನಮ್ಮ ಏನು ನಮ್ಮ ನೆಚ್ಚಿನ ಮೋದಿ ಅವ್ರದ್ದು ಕನಸೇನಿದೆ ಅದು ಸಾಕಾರಗೊಳ್ಳುತ್ತೆ. ಆ ಸಾಕಾರಗೊಳ್ಳೋದಕ್ಕೆ ನಾವು ಅವ್ರ ಕನಸು ಸಾಕಾರಗೊಳ್ಳೋದ್ರಿಂದ ನಾವು ಈ ಪ್ರಪಂಚದಲ್ಲಿ ಬದುಕಿರೋಕೆ ನಮಗೆ ಪೂರಕವಾದ ವಾತಾವರಣ ಸೃಷ್ಟಿಯಾಗುತ್ತೆ.
ಜೀವನ ಸಂಧ್ಯಾ ವ್ಯವಸ್ಥಾಪಕರಾದ ಹರಿಸಿಂಗ್ ರವರು ಮಾತನಾಡಿ, ನಮ್ಮ ವೃದ್ಧಾಶ್ರಮದ ಹಿರಿಯರು ಕೂಡ ರಸ್ತೆ ಹಾಗೂ ತಮ್ಮ ಆಶ್ರಮದ ಆವರಣವನ್ನು ಸ್ವಚ್ಛಗೊಳಿಸುವ ಮೂಲಕ ತಾವು ಕೂಡ ಸ್ವಚ್ಛ ಭಾರತ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾಗಿದ್ದೇವೆ ಎಂದು ಸಂತೋಷ ವ್ಯಕ್ತಪಡಿಸಿ ಮಾತನಾಡಿದರು.
Teguru ಗ್ರಾಮ ಪಂಚಾಯಿತಿ ವತಿಯಿಂದ, ಮುಕ್ತಿಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ವಿಕೆಮನೆ ಕನ್ವೆನ್ಷನ್ ಸೆಂಟ್ರ್ ವತಿಯಿಂದ ಇವತ್ತು ಏನು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಯಾರೋ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೀವನ ಸಂಧ್ಯಾ ವೃದ್ಧಾಶ್ರಮದ ಹಿರಿಯರು ಸಹ ಭಾಗಿಯಾಗಿಬಿಟ್ಟು ಈ ಪರಿಸರದ ಸ್ವಚ್ಛತೆಗೆ ಒತ್ತು ಕೊಡ್ತಾ ಇರೋದು ಬಹಳ ಸಂತೋಷದ ವಿಚಾರ ಆಗಿದೆ. ನಾನು ಈ ಕಾರ್ಯಕ್ರಮನ ಆಯೋಜಿಸಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಿಕ್ಕಿಮನೆ ಟ್ರಸ್ಟ್, ಲಯನ್ಸ್ ಸಂಸ್ಥೆ, ಜೆಸಿಐ ಸಂಸ್ಥೆ, teguru ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡರು.
ಪುರದಿಂದ ವೈದ್ಯಕೀಯ ಕಾಲೇಜಿಗೆ ತೆರಳುವ ಮುಖ್ಯ ರಸ್ತೆಯಲ್ಲಿ ಹತ್ತು ಟ್ರ್ಯಾಕ್ಟರ್ ಹೆಚ್ಚು ಕಸ ಹಾಕಿದ್ದು ಅದನ್ನು ಸ್ವಚ್ಛಗೊಳಿಸಿದ್ದು, ಇಲ್ಲಿ ಸಿಸಿಟಿವಿ ಅಳವಡಿಸಲು ನಿರ್ಧರಿಸಿದ್ದು, ಮುಂದೆ ಯಾರೇ ಇಲ್ಲಿ ಕಸ ಹಾಕಿದ್ರೂ ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಾಗಿ teguru ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ ಎಚ್ಚರಿಕೆ ನೀಡಿದರು.
ಇದು ಹೇಳ್ಬೇಕಂದ್ರೆ ಒಂದು ಹತ್ತು ಟ್ಯಾಕ್ರಿ, ಒಂದು ಹತ್ತು ಲಾರಿ ಆಗುವಷ್ಟು ಅಷ್ಟು ವೇಸ್ಟೇಜ್ ಕಸ ಇದೆ. ಇದು ನಮ್ಮ ಗ್ರಾಮಸ್ಥರದಲ್ಲ ತಪ್ಪು, ಇದು ಹೊರಗಡೆಯವರು ಅಲ್ಲಿಂದ ತಂದು ಇಲ್ಲಿ ಇದು ಅಲ್ಲಿ ಹಾಕಿರೋಂಥ ಕಸ ಇದು. ಹಂಗಾಗಿ ನಾವು ಎಷ್ಟು ಇಲ್ಲಿ ಎಷ್ಟು ಸ್ವಚ್ಛತೆ ಮಾಡಿದ್ರು, ನಾವು ಜೆ ಸಿ ಬಿಲಿ ತಂದು ಎಷ್ಟು ಕ್ಲೀನ್ ಮಾಡಿಸಿದ್ರು ಮತ್ತೆ ಪದೇ ಪದೇ ತಂದು ತಂದು ಹಾಕ್ತಿದ್ದಾರೆ. ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ತುಂಬ ಕ್ರಮ ವಹಿಸಿ ನಮಗೆ ಈ ರೋಡನ್ನು ನೀಟಾಗಿ ಮಾಡ್ಕೊಡ್ಬೇಕು. ಯಾಕಂದ್ರೆ ನಾವು ಎಷ್ಟು ಸಲ ಅಂತ ಸ್ವಚ್ಛ ಸ್ವಚ್ಛ ಸ್ವಚ್ಛತೆ ಮಾಡೋದು, ಒಂದು ಕ್ಯಾಮ್ರಾ ಫಿಕ್ಸ್ ಮಾಡಬೇಕು. ಆದ್ರೂ ಇಲ್ಲಿ ಕಸ ಹಾಕುವಾಗ ಫೋಟೋಗಳು ತೆಗ್ದು ನಮಗೆ ಕಳಿಸ್ತಾರೆ. ಅವ್ರಿಗೆ ನಾವು ಪ್ರೆನಾಲ್ಟಿ ಹಾಕಿ ಅವ್ರ ಹತ್ರ ನಾವು ಇದು ತಗೊಂಡಿದ್ದೀವಿ ಅಮೌಂಟ. ಆದ್ರೂ ಜನಗಳು ಬುದ್ಧಿ ಕಲಿಯಲ್ಲ, ಆದ್ರೂ ಕಸ ತಂದು ಹಾಕ್ತಾರೆ. ಮುಂದಿನ ದಿನದಲ್ಲಿ ಇಲ್ಲಿಗೊಂದು ಕ್ಯಾಮ್ರಾ ಹಾಕುವಂಥ ವ್ಯವಸ್ಥೆ ಮಾಡ್ತೀವಿ.
ಈ ದಿನ ನಾವು teguru ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ತಗೊಳ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಇಲ್ಲಿ ಯಥೇಚ್ಛವಾಗಿ ಬಿದ್ದಿರುವ ಕಸವನ್ನು ನಿವಾರಣೆ ಮಾಡೋ ಜೊತೆಗೆ ಮುಂದಿನ ದಿನಗಳಲ್ಲಿ ಇದೇ ಥರ ಇಲ್ಲಿ ಪುನಃ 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 ಕಸ ಹಾಕಿದರೆ ನಾವು ಜಿಲ್ಲಾಡಳಿತಕ್ಕೆ ಕಂಪ್ಲೇಂಟ್ ಕೊಟ್ಟು ಯಾರು ಕಸ ಹಾಕ್ತಾರೋ ಅವರನ್ನು ಪತ್ತೆ ಹಚ್ಚಿ ಅವರಿಗನ್ನ ಶಿಕ್ಷೆಗೆ ಗುರಿ ಮಾ ಪಡಿಸುವುದೇ ನಮ್ಮ ಉದ್ದೇಶ ಆಗಿದೆ. ಇಲ್ಲ ಇದ್ರೆ ಖಂಡಿತವಾಗಿ ಇದನ್ನ ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇಲ್ಲಿ ಬಿದ್ದಿರುವ ಕಸದಿಂದ ಮನವರಿಕೆ ಆಗ್ತಾ ಇದೆ. ಇದು ಯಥೇಚ್ಛವಾಗಿ ನಡೀತಿರುವ ಕಾರ್ಯಕ್ರಮ. ಇಲ್ಲಿ ಓಡಾಡ್ಲಿಕ್ಕೂ ಸಾಧ್ಯ ಇಲ್ಲದಷ್ಟು ದುರ್ವಾಸನೆಗೆ ತುಂಬಿರುವುದರಿಂದ ಗ್ರಾಮದ ನಾಗರಿಕರು ಮತ್ತು ಇಲ್ಲಿ ಓಡಾಡುವ ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಆಗಿರುವುದರಿಂದ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತವರು ಜಿಲ್ಲಾಡಳಿತವು ಸಂಪೂರ್ಣ ಜವಾಬ್ದಾರಿ ತಗೊಂಡು ಇಲ್ಲಿ ರಾತ್ರಿ ಹೊತ್ತಲ್ಲಿ ಆ ಕಸವನ್ನು ಯಾರು ತಂದು ಹಾಕ್ತಾರೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿ ಅವರನ್ನು ಶಿಕ್ಷೆಗೆ ಗುರಿಪಡಿಸುವ ಮುಖಾಂತರ ಈ ಸಂಪೂರ್ಣ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಜಿಲ್ಲಾಡಳಿತವನ್ನು ನಾನು ಮನವಿ ಮಾಡ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ವೆಂಕಟೇಶ್, ಲಯನ್ಸ್ ಸಂಸ್ಥೆಯ ರಮೇಶ್, ಬಾಲಕೃಷ್ಣ, ಜೆಸಿಎಸ್ ಸಂಸ್ಥೆಯ ಸಾಗರ್, ಜಯಚಂದ್ರ, ಡಿಎಸ್ಎಸ್ ಕೃಷ್ಣಪ್ಪ ಬಣ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಗ್ರಾಮ ಪಂಚಾಯಿತಿ ಪಿಡಿಒ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶೇಖರ್, ಮಹೇಶ್ ಕುಮಾರ್, ಮಂಜುಳಾ, ದೇವಮ್ಮ, ನಾರಾಯಣ್, ಸಿಬ್ಬಂದಿಗಳಾದ ಗುರುಮೂರ್ತಿ ಹಾಗೂ ಮುಂತಾದವರು ಭಾಗಿಯಾಗಿದ್ದರು.